ವಿನಾಯಕಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ
ಯಾವ ತೊಂದರೆನೂ ಇಲ್ಲದೆ ನಮ್ಮ ಮದುವೆ ಆಗ್ಬೇಕು.
ಗಣೇಶಾಯ ನಮಃ.
ಸಾರಿ. ಸುಂದರ, 2 ಪ್ಲೇಟ್ ದೋಸೆ ರೆಡಿ ಅಣ್ಣ.
ಈ ಮರ ಕಾಣ್ತಿದ್ಯಲ್ಲ, ಈ ಮರ ಆ ಸೀನಲ್ಲಿ ಇದೆ ನೋಡಿ. ಫಸ್ಟು ನೀವೆಲ್ಲಿದ್ರಿ ಸರ್ ಅವಾಗ ಆ ಶೂಟಿಂಗ್ ಟೈಮ್?
ಆ್ಯಕ್ಚುಲಿ ಶಾಪ್ ಒಳಗಿದ್ವಿ ನಾವು, ಸ್ವಲ್ಪ ಆಚೆ ಕಡೆ ಹೋದ್ವಿ.
ಒಳಗಡೆ ಇದ್ದೆ. ಆ ಇದ್ರ ಫ್ರೇಮಲ್ಲಿ ಒಬ್ರು ನಿಂತಿರ್ತಾರಲ್ಲ ಇಲ್ಲಿ, ಅದು ನೀವಾ?
ಇಲ್ಲ, ನಮ್ಮ ಸ್ನೇಹಿತರು.
ಯಾರೋ ನಿಮ್ಮ ಸ್ನೇಹಿತರು. ಓಕೆ, ಇವೆರಡು ಐಸ್ ಕ್ರೀಮ್ ಅಂಗಡಿ ನಿಮ್ಮದೇ ಆಗಿರುತ್ತೆ. ಅಲ್ಲಿ ಬ್ಯಾಕ್ ಡ್ರಾಪಲ್ಲಿ ಐಸ್ ಕ್ರೀಮ್ ಅಂಗಡಿ ಕಾಣೋದು ನಿಮ್ಮದೇ ಅದು.
ಹೌದೌದು, ನಮ್ಮ ಅಂಗಡಿನ. ಹೌದೌದು,
ಅದು ಎಷ್ಟು ದಿನ ಶೂಟಿಂಗ್ ಆಗಿದೆ ಸರ್ ಅದು ಫೈಟ್ ಸೀನ್?
4 ಡೇಸ್ ಆ್ಯಕ್ಚುಲಾಗಿ, 4 ದಿನ ಇಲ್ಲೇ ಶೂಟಿಂಗ್ ಆಯಿತು.
4 days. Okay okay. ಮಾತಾಡ್ಸಿದ್ದೀರಾ ನೀವು ವಿಷ್ಣುವರ್ಧನ್ ಅವ್ರನ್ನ, ರವಿಚಂದ್ರನ್ ಅವ್ರನ್ನೆಲ್ಲ?
ಇಲ್ಲೇ ಬಟ್ಟೆ ಎಲ್ಲ ಚೇಂಜ್ ಮಾಡೋದು ಮಾತಾಡ್ಸ್ತಿದ್ವಿ ಅವಾಗೆಲ್ಲ ಸಹಜ.
ಎಲ್ಲಿ ನಿಮ್ಮ ಅಂಗಡಿ ಒಳಗಡೆ ಚೇಂಜಿಂಗು?
ಹೌದು, ಅವಾಗ ಚೇಂಜಿಂಗ್ ರೂಮ್ ಇಲ್ವಲ್ಲ, ಯಾವುದು ಸಡನ್ನಾಗಿ ಬಂದು ಶರ್ಟು ಎಲ್ಲ ನಮ್ಮ ಜೆರಾಕ್ಸ್ ಅಂಗಡೀಲಿ, ಮತ್ತು ಇಲ್ಲಿ ಬಂದು ಸಡನ್ನಾಗಿ ಹೆಂಗೆ.
ಹಾಂ ಹಾಂ, ಇದು ಜೆರಾಕ್ಸ್ ಅಂಗಡಿ ಇತ್ತದು.
ಆವಾಗ ಇಲ್ಲಿ ಓಪನ್ ಜಾಗ ಇತ್ತು ನಮ್ಮದೆಲ್ಲ, ಈಸಿಯಾಗಿತ್ತು ಚೇಂಜ್ ಮಾಡ್ಕೊಂಡು ಹೋಗೋದು.
ಹಾಂ. ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಒಂದು ಅದ್ಭುತವಾದ ಸಿನಿಮಾವನ್ನು ನಾನು ನಿಮಗೆ ತೋರಿಸೋಕ್ಕೆ ಬಂದಿದ್ದೀನಿ. 90s kids ಏನಿದ್ದಾರೆ ಅವರ ಪಾಲಿನ ಒಂದು super duper classical hit cinema ಆದಂತಹ ಯಾರೇ ನೀನು ಚೆಲುವೆ. ಈ ಸಿನಿಮಾದ ಕೆಲವೊಂದು ದೃಶ್ಯಗಳ ಮೇಕಿಂಗ್ ಸೀನ್ ಬಗ್ಗೆ ನಾನು ನಿಮಗೆ ಹೇಳೋಕ್ಕೆ ಹೊರಟಿದ್ದೀನಿ. ನಿಮಗೆಲ್ಲ ಗೊತ್ತಿರಬಹುದು, ರವಿಚಂದ್ರನ್ ಅವರು ಮತ್ತು ಸಂಗೀತ ಹೀರೋ ಹೀರೋಯಿನ್ ಏನಾಗ್ತಾರೆ, ಅವರು ಮೀಟ್ ಆಗೋದು ಎಲ್ಲಿ, ಹಾಗೇನೆ ವಿಷ್ಣುವರ್ಧನ್ ಮತ್ತು ರವಿಚಂದ್ರನ್ ಅವರು ಒಟ್ಟಿಗೆ ಸೇರ್ಕೊಂಡು ಫೈಟ್ ಮಾಡ್ತಾರಲ್ಲ ಅದು, ಹಾಗೆ ಜಗ್ಗೇಶ್ ಜೊತೆಗಿನ ಕೆಲವೊಂದು ಸೀನ್ಗಳನ್ನು ಶೂಟ್ ನಡೆದ ಜಾಗಗಳನ್ನ ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ಇವತ್ತಿನ ನಮ್ಮ ಎಪಿಸೋಡ್ನ ಶುರು ಮಾಡೋಣ.
ಯಾಕ ನಾ ಬರ್ಲಾ?
ಈ ಸೀನ್ ನಡೆಯೋದು ಇದೇ ಬಸ್ ಸ್ಟಾಪ್ನಲ್ಲಿ. ನಿಮಗೆ ಗೊತ್ತಿರಬಹುದು, ಜಗ್ಗೇಶ್ ಅವರು ಮತ್ತು ರವಿಚಂದ್ರನ್ ಅವರು ಒಂದು ಬಸ್ ಸ್ಟಾಪ್ಗೆ ಬರ್ತಾರೆ. ಅಲ್ಲಿ ಒಂದು ಕುವೆಂಪು ರಸ್ತೆ ಅಂತ ಬರ್ದಿರುತ್ತಲ್ಲ, ಆ ಕುವೆಂಪು ರಸ್ತೆ ಇದೇನೆ. ಹೇಗೆ ಹೇಳ್ತೀಯಾ? ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲೇ ಇದೆ ಕುವೆಂಪು ಸರ್ಕಲ್. ಇದಿರೋದು ಎಲ್ಲಿ ಗೊತ್ತಾ? BL circle ಪಕ್ಕದಲ್ಲಿ ಇನ್ನೊಂದು ಸರ್ಕಲ್ ಬರುತ್ತಲ್ಲ, ಅದೇ ಸರ್ಕಲ್ಲು. ಬಟ್ ಲೊಕೇಶನ್ ಹಾಕೊಂಡೋಗಿ ನಮಗೆ ಎಕ್ಸಾಕ್ಟಾಗಿ ನಮಗೂ ಗೊತ್ತಿಲ್ಲ ಅಲ್ಲ ಹುಡ್ಕೊಂಡು ಹೋಗಿರೋದು. ಸೊ ಕುವೆಂಪು ಸರ್ಕಲಲ್ಲಿ ಮೊದಲು ಹೇಗಿತ್ತು ಅಂತ ಈ ಸಿನಿಮಾದಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟು ಜಗ್ಗೇಶ್ ಮತ್ತು ರವಿಚಂದ್ರನ್ ಅವರು ಇದೇ ಬಸ್ ಸ್ಟಾಪ್ಗೆ ಬರ್ತಾರೆ. ಬಟ್ ಲೇಟ್ ಆಗಿದ್ರಿಂದ ಜಗ್ಗೇಶ್ ರವಿಚಂದ್ರನ್ ಅಂತಾರೆ ಆಟೋದಲ್ಲಿ ಹೋಗೋಣ ಅಂತ. ಆಟೋ ಹತ್ಬೇಕಾದ್ರೆ ಇದೆಯಲ್ಲ, ಆ ಆಟೋ ಹತ್ತೋ ಸೀನು ಇಲ್ಲೇ ನಡೆದಿದ್ದು ನೋಡಿ.
ಇಲ್ಲಿ ರವಿಚಂದ್ರನ್ ಅವರು ಮತ್ತು ಜಗ್ಗೇಶ್ ಅವರು ಆಟೋ ಹತ್ತಬೇಕಾದ್ರೆ ಇತ್ತ ಕಡೆಯಿಂದ ಹೀರೋಯಿನ್ ಸಂಗೀತ ಮೇಡಮ್ ಅವ್ರು ಬರ್ತಾ ಇರ್ತಾರೆ. ಇದನ್ನ ನೋಡೋ ಜಗ್ಗೇಶ್ ಅವರು ನೀನ್ ಹೋಗು ಮಗ ಅಂತ ಕಳಿಸ್ಬಿಟ್ಟು ಇದ್ ಮಾಡ್ತಾರೆ. ಆದ್ರೆ ಈ ಸೀನಲ್ಲಿ ಈ ಮರವನ್ನ ನೋಡಿ, ನಂಗೆ ಇದೇ ಇಂಟ್ರೆಸ್ಟಿಂಗ್ ಅನ್ಸಿದೆ. ಯಾಕೆಂದ್ರೆ ಈ ಮರ ಅದೇ ಶೇಪಲ್ಲಿ ಅವಾಗ್ಲೂ ಇತ್ತು 27 ವರ್ಷದ ಹಿಂದೆ, ಈಗ್ಲೂ ಅದೇ ಶೇಪಲ್ಲಿ ಇದೆ ನೋಡಿ, ಸೇಮ್ ಡಿಟ್ಟೋ ಡಿಟ್ಟೋ. ಅದ್ರ ಪಕ್ಕದಲ್ಲಿ ಇನ್ನೊಂದು ಮರ ಇದೆ ನೋಡಿ, ಈ ಮರನೂ ಆಗ ಇತ್ತು. ಸೊ ಈಗ ಅದು ಡಬಲ್ ರೋಡ್ ತರ ಆಗಿದೆ. ಬಟ್ ಅವಾಗ ಇದೇ ಜಾಗದಲ್ಲಿ ಈ ಕಡೆ ಸಂಗೀತ ಮೇಡಮ್ ಅವರು ನಡ್ಕೊಂಡ್ ಬರ್ತಾ ಇರ್ತಾರೆ. ಈ ಸೀನ್ ನಡೆಯೋದು ಇಲ್ಲೇ ಅನ್ನೋದಕ್ಕೆ ಈ ಮರಗಳೇ ಸಾಕ್ಷಿ. ಇದಷ್ಟೇ ಅಲ್ಲ, ಇನ್ನೊಂದು ಕುರುಹು ನಾನು ನಿಮಗೆ ತೋರಿಸ್ಬೇಕು. ಅದೇನಂದ್ರೆ ಇಲ್ಲಿದೆ ನೋಡಿ, ಈ ಕಲ್ಲುಗಳಿದೆಯಲ್ಲ, ಕಲ್ಲುಗಳು ನೆಟ್ಟಿದಾರಲ್ಲ ಸೈಡಲ್ಲಿ, ಆ ಕಲ್ಲುಗಳು ಸಹ ಈಗಲೂ ಹಾಗೆ ಇದೆ ನೋಡಿ. ಝೂಮ್ ಮಾಡಾಕ್ತೀನಿ ನೋಡಿ, ಎಸ್ ನೋಡಿ ಇಲ್ಲಿ ಮಾರ್ಕು ಮಾಡ್ತಾ ಇದೀನಲ್ಲ, ಇದೆಲ್ಲ ನಡೆಯೋದು ಇದೇ ಜಾಗದಲ್ಲಿ. ಇದಿರೋದು ನಾನು ಆಗ್ಲೇ ಹೇಳ್ದಂಗೆ BL circle ಹತ್ರ ಬರುತ್ತಿದ್ದು. ಈ HMT ಕಡೆಯಿಂದ ಬಂದ್ರೆ ನೀವು ಕುವೆಂಪು ಸರ್ಕಲ್ ಅಂತ ಹಾಕೋಬೋದು. ಈ ನಳಂದ ಇವು ಯಾವ್ದು ಇರ್ಲಿಲ್ಲ ಬ್ಯಾಕ್ಡ್ರಾಪ್ ಅಲ್ಲಿ, ಮೊದಲು ಮರಗಳಿದ್ದು, ಈಗ ಒಂದಷ್ಟು ಚೇಂಜಸ್ ಮಾಡಿದ್ದಾರೆ. ಬಸ್ ಸ್ಟಾಪು ಸಹ ಈ ಕಡೆ ಇತ್ತು, ಅದನ್ನ ಆ ಕಡೆ ಶಿಫ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ರೋಡ್ ಮಾಡೋದಕ್ಕೆ ವೈಡನಿಂಗ್ ಮಾಡಿದಾರಲ್ಲ, ಸೊ ಅದೆಲ್ಲ ದುರಸ್ತಿ ಕಾರ್ಯಗಳಿಗೆ ಅದಕ್ಕೆ ಇದಕ್ಕೆಲ್ಲ ತೆಗೆದು ಮುಂದಕ್ಕೆ ಹಾಕೊಂಡಿದ್ದಾರೆ. ಇದಿರೋದು ಎಲ್ಲಿ ಅಂತ ಗೊತ್ತಾಯ್ತಲ್ಲ, ಮಾರ್ಕ್ ಹಾಕೊಂಡ್ ಬಂದು ಈ ಮರಗಳನ್ನ ನೋಡಿ ಮ್ಯಾಚ್ ಆಗುತ್ತೆ, ಆ ಸೀನ್ಗಳನ್ನೆಲ್ಲ ಮ್ಯಾಚ್ ಆಗುತ್ತೆ ಅಂತ ಹೇಳ್ತಾ ಈಗ ನೆಕ್ಸ್ಟ್ ಸೀನ್ಗೆ ಹೋಗೋಣ ಬನ್ನಿ. ಇದಂತೂ ಐಕಾನಿಕ್ ಸೀನು. ರವಿಚಂದ್ರನ್ ಅವರು ಮತ್ತು ಸಂಗೀತ ಅವರು ಒಂದು ದೇವಸ್ಥಾನದಲ್ಲಿ ಮೀಟ್ ಆಗೋ ಸೀನು.
ಮಿಸ್ಟರ್, ನಿಮ್ ಬಿಹೇವಿಯರ್ ಸ್ವಲ್ಪನೂ ಸರಿ ಇಲ್ಲ.
ಬನ್ನಿ ಹೋಗೋಣ.
ಮತ್ತೆ ಯಾವತ್ತಾದ್ರೂ ಹೀಗ್ ಮಾಡಿದ್ರೆ ಮರ್ಯಾದೆ ಇರೋಲ್ಲ.
ಧರ್ಮಗಿರಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದಿರೋದು ಬನಶಂಕರಿಯಲ್ಲಿ. ಯಾರು ಬೇಕಾದ್ರೂ ಕೇಳ್ಬೋದು, ಶ್ರೀ ಧರ್ಮಗಿರಿ ಮಂಜುನಾಥ ಸ್ವಾಮಿ ಅಂತ ಲೊಕೇಶನ್ ಹಾಕೊಂಡ್ರು ಬನಶಂಕರಿ ಹತ್ರ ಬಂದು ಸೀದಾ ಇಲ್ಲಿ ಬಂದು ನಿಂತ್ಕೋತೀರಾ. ಈ ಸಿನಿಮಾದಲ್ಲಿ ರವಿಚಂದ್ರನ್ ಅವರು ಮತ್ತು ಹೀರೋಯಿನ್ ಅವರು ಒಂದಷ್ಟು ಸಂದರ್ಭಗಳಲ್ಲಿ ಮೀಟ್ ಆಗ್ತಾರೆ, ಬಟ್ ಇವರೇ ಅವರು ಅಂತ ಗೊತ್ತಿರೋದಿಲ್ಲ. ಅದರಲ್ಲಿ ಒಂದು ಈ ದೇವಸ್ಥಾನದಲ್ಲೂ ಸಹ ಮೀಟ್ ಆಗ್ತಾರೆ. ಸೊ ಅದು ಎಲ್ಲೆಲ್ಲಿ ಮೀಟ್ ಆಗಿದ್ದಾರೆ, ಹಾಗೇನೆ ಹೀರೋಯಿನ್ ಅವರು ಹೆಜ್ಜೆ ಹಾಕ್ತಾರಲ್ಲ, ಹೆಜ್ಜೆ ನಮಸ್ಕಾರ, ಸೊ ಅದು ನಡೆದಿರೋದು ಸಹ ಇದೇ ದೇವಸ್ಥಾನದಲ್ಲಿ. ಬನ್ನಿ ಒಳಗಡೆ ಹೋಗ್ತೀನಿ, ಒಳಗಡೆ ಹೋಗಿ ನಿಮಗೆ ಯಾವ್ಯಾವ ಕ್ಷೇತ್ರದ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಸೀನ್ ಶೂಟ್ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಸ್ವಾಮಿ, ನನ್ ಸೂರ್ಯ ಕ್ಷೇಮವಾಗಿರ್ಬೇಕು.
ಇದೇ ಗಣೇಶನ ದೇವಸ್ಥಾನಕ್ಕೆ ಹೀರೋಯಿನ್ ಸಂಗೀತ ಅವರು ನನ್ನ ಸೂರ್ಯ ಕ್ಷೇಮವಾಗಿರಬೇಕು ಅಂತ ಕೇಳ್ಕೊಳ್ಳೋದು ಇದೇನೆ. ಆ ಸಿನಿಮಾದಲ್ಲೂ ಇದೇ ದೇವರನ್ನೇ ತೋರಿಸೋದು. ಅಷ್ಟೇ ಅಲ್ಲ, ನಾನಿವಾಗಿರೋ ನಿಂತಿರೋ ಜಾಗದಿಂದನೇ ಅವರು ಬೇಡ್ಕೊಳ್ಳೋದು. ಆದರೆ ಫಸ್ಟ್ ಬರ್ತಾ ಇದ್ದಂಗೆ ಗಂಟೆ ಬರೆಸ್ತಾರಲ್ಲ, ಆ ಗಂಟೆನ ಇವಾಗ ತೆಗ್ದಿದ್ದಾರೆ. ಇಲ್ಲಿ ಕ್ಲ್ಯಾಂಪ್ ಇದೆ ನೋಡಿ, ಇದೇ ಕ್ಲ್ಯಾಂಪ್ಗೆ ಆ ಗಂಟೆಯನ್ನು ತಗ್ಲಾಕಿದ್ರು ಅಂತ ಇಲ್ಲಿನ ಅರ್ಚಕರೇ ಹೇಳಿದರು. ಸೊ ಅಲ್ಲಿ ಹೊಡೆದು ಹಿಂಗೆ ಕೇಳ್ಕೊತಾರಂತೆ. ಇದಾದ ಮೇಲೆ ಈಗ ಕೇಳ್ಕೊಂಡೆಲ್ಲ ಆದಮೇಲೆ ಪಾದ ನಮಸ್ಕಾರ ಮಾಡ್ತಾರಲ್ಲ, ಹೆಜ್ಜೆ ನಮಸ್ಕಾರ, ಸೊ ಅದು ನಡೆಯೋದು ಫ್ರೇಮ್ನ ಮ್ಯಾಚ್ ಮಾಡ್ತೀನಿ ನೋಡಿ.
ವಿಘ್ನೇಶ್ವರ.
ನೋಡಿ, ಇದೇ ಗಣೇಶನ ಫಸ್ಟ್ ತೋರಿಸಿ ಹಾಗೆ ಬ್ಲರ್ ಮಾಡಿದಾಗ ಈ ನೆಲದ ಮೇಲೇ ಹೀಗೆ ಸಂಗೀತ ಮೇಡಮ್ ಅವರು ಲೆಫ್ಟಿಂದ ರೈಟ್ಗೆ ಹೆಜ್ಜೆ ಹಾಕೊಂಡು ಹೋಗ್ತಾರೆ. ಈ ಸೀನ್ ನಡೆಯೋದು ಇದೇ ಗಣೇಶನ ಗುಡಿಯ ಎದುರುಗಡೆ. ಇಲ್ಲಿಂದ ಹೋಗ್ತಾ ಇದ್ದಂಗೆ ಲೆಫ್ಟ್ ಪರಾಂಗಣ ಥರ ಇದೆಯಲ್ಲ, ಹಾಗೆ ಪಾಸಾಗಿ ನೆಕ್ಸ್ಟ್ ಬರೋದು ತೋರಿಸ್ತೀನಿ ನೋಡಿ.
ವಿನಾಯಕಂ ಭೂತಗಣಾದಿಸೇವ
ಈ ಸೀನ್ ನಡೆಯೋದು ಇಲ್ಲೇ ನೋಡಿ. ಈಗ ಬಹಳ ಚೇಂಜಸ್ ಆಗಿದೆ. ಇನ್ನೊಂದೇನೆಂದರೆ ಅಲ್ಲಿ ಅಲ್ಮೇರಾಗಳನ್ನ ಇಟ್ಟಿದ್ದಾರೆ. ಆ ಪಿಲ್ಲರ್ ಎಲ್ಲ ಹಾಗೇ ಇದೆ, ಬಟ್ ಗ್ರಿಲ್ಗಳನ್ನ ಆ್ಯಡ್ ಮಾಡಿದೆ. ರವಿಚಂದ್ರನ್ ಅವರು ನಮ್ಮ ಪ್ರಕಾಶ್ ಸರ್ ಹಿಂಗೆ ಮುಟ್ಟೋಗೋ ಥರನೇ, ನಮ್ಮ ಪ್ರಕಾಶ್ ಸರ್ ಇವಾಗ ಹೋದ್ರಲ್ಲ ಅದೇ ರೀತಿಯೇ ರವಿಚಂದ್ರನ್ ಅವರು ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಇದೇ ಜಾಗದಲ್ಲೇ ಸಂಗೀತ ಮೇಡಮ್ ಅವರು ಹೆಜ್ಜೆ ಹಾಕೊಂಡು ಬರೋದು.
ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ.
ಈ ತಾಯಿಗೇನೆ ನಮ್ಮ ರವಿಚಂದ್ರನ್ ಅವ್ರು ಬಂದು ನಮಸ್ಕಾರ ಮಾಡೋದು. ನಾನು ಆಗಲೇ ತೋರಿಸ್ದಂಗೆನೆ ಅಲ್ಲಿ ಸೂರ್ಯ ಇದು ಹೆಜ್ಜೆ ನಮಸ್ಕಾರ ಮಾಡ್ಕೊಂಡು ಬರ್ಬೇಕಾದ್ರೆ ರವಿಚಂದ್ರನ್ ಅವ್ರು ಬರ್ತಾರಲ್ಲ, ಹೀಗೆ ಪಾಸಾಗಿ ಇದೇ ಫ್ರೇಮಲ್ಲಿ ಇಟ್ಟಿರ್ತಾರೆ. ಹೀಗೆ ಬಂದು ಇಲ್ಲೇ ಕೈ ಮುಗಿತಾರೆ ರವಿಚಂದ್ರನ್ ಅವರು. ಆಗ ಇಲ್ಲೇ ನಿಂತ್ಕೊಂಡು ಬೇಡ್ಕೋತಾರೆ ದೇವರ ಬಳಿ.
ಮಂಗಳಾರತಿ ತಗೊಳ್ಳಿ.
ಗಣೇಶಾಯ ನಮಃ.
ಸಾರಿ,
ಹೋಗಿ.
ಪರವಾಗಿಲ್ಲ ನೀವು.
ನಾನು ಆಗಲೇ ಹೇಳ್ದಾಗೆ ಈ ಸೀನ್ ನಡೆಯೋದು ಇದೇ ಜಾಗದಲ್ಲೇ. ಇಲ್ಲೇ ರವಿಚಂದ್ರನ್ ಅವ್ರಿಗೂ ಮತ್ತು ಸಂಗೀತ ಮೇಡಮ್ ಅವ್ರಿಗೆ ಕ್ಲ್ಯಾಶ್ ಆಗೋದು. ಆವಾಗ ಆ ಮಂಗಳಾರತಿ ಕೊಡೋಕೆ ಬರೋದು ಆ ಪೂಜಾರಿ ಸಹ ಇದೇ ಜಾಗದಲ್ಲಿ.
ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವಿ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋ
ಈ ಸೀನ್ ನಡೆಯೋದು ಇಲ್ಲೇ ಸ್ನೇಹಿತರೆ. ಇಲ್ಲೇ ಬಂದು ನೀವು ನೋಡ್ಬೋದು. ಫಸ್ಟ್ಗೆ ರವಿಚಂದ್ರನ್ ಅವರು ಅಲ್ಲಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಹೀಗೆ ನಡ್ಕೊಂಬರ್ತಾರೆ. ಹೀಗೆ ನಡ್ಕೊಂಬಂದು ನೀವು ನೋಡ್ಬೋದು, ಬ್ಯಾಕ್ಡ್ರಾಪಲ್ಲೆಲ್ಲ ಹಾಗೆ ಇರುತ್ತೆ. ಹೀಗೆ ನಡ್ಕೊಂಬಂದು ಇಲ್ಲಿ ನಿಂತ್ಕೋತಾರೆ. ಇಲ್ಲಿ ಅವ್ರ ಹಿಂದೆ ನೋಡ್ಬೋದು ಸ್ವಿಚ್ ಬೋರ್ಡ್ ಇರುತ್ತೆ. ಆ ಸ್ವಿಚ್ ಬೋರ್ಡ್ ಹಾಗೆ ಇದೆ ನೋಡಿ. ಸೊ ಇಲ್ಲಿ ಬಂದು ನಿಂತ್ಕೋತಾ ಇದ್ದಂಗೆನೆ ಈ side opposite side Sangeetha madam ಅವರು ಬಂದು ನಿಂತ್ಕೋತಾರೆ ನೋಡಿ. ಇದೇ ಜಾಗದಲ್ಲೇ ಬಂದು ಸಂಗೀತ ಮೇಡಮ್ ಅವ್ರು ನಿಂತ್ಕೊಳ್ಳೋದು. ಈ ಪಿಲ್ಲರ್ ಕಾಣುತ್ತೆ ನೋಡಿ. ಈ ಪಿಲ್ಲರ್ ಜೊತೆಗೆ ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ ನೋಡಿ, ಈ ಮಂಟಪ ಸಹ ಕಾಣುತ್ತಲ್ಲಿ. ಅಷ್ಟೇ ಅಲ್ಲ, ಆ ಮಂಟಪದ ಕಿಟಕಿಗಳಿದೆ ನೋಡಿ. ಆ ಕಿಟಕಿಗಳನ್ನ ಡೀಟೇಲ್ ಆಗಿ ನೀವು ಒಂದು ಗಮನಿಸಿದ್ರೆ ಅಲ್ಲೂ ಕಾಣಿಸುತ್ತೆ ನೋಡಿ. ಈ ಸೀನ್ ನಡೆಯೋದು ಇದೇ ಮಂಜುನಾಥನ ಗುಡಿಯ ಎದುರುಗಡೆ. ಲೆಫ್ಟ್ ಸೈಡು ರವಿಚಂದ್ರನ್ ಅವರು, ರೈಟ್ ಸೈಡು ಸಂಗೀತ ಅವರು ನಿಂತ್ಕೊಂಡು ಅವರು ಪೂಜೆ ಪುರೋಹಿತರು ಬಂದು ಇಟ್ಕೊಡ್ತಾರಲ್ಲ, ಆ ಪುರೋಹಿತ್ರನ್ನ ನಾನಿಲ್ಲಿ ಕೇಳಿದೆ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ ಅಂತ ನಾನು ಇದು ಮಾಡಿದೆ. ಬಟ್ ಏನು ಗೊತ್ತಾ, ಅವರು ಇವತ್ತು ಇಲ್ಲ. ಅವರು ಇದೇ ಮಂಜುನಾಥ ಗುಡಿಯ ಬಾಗಿಲಲ್ಲೇ ಪ್ರಾಣ ಬಿಟ್ಟಿದಾರಂತೆ. ಶಿವರಾತ್ರಿ ದಿನನೇ, ಅದು ಸಹ ಮಧ್ಯರಾತ್ರಿ 2 ಗಂಟೆಯಲ್ಲಿ ಶಿವರಾತ್ರಿಲಿ ಜನಗಳಿರ್ಬೇಕಾದ್ರೆ ಅವರು ಏನು ಪೂಜೆ ಇದರಲ್ಲಿ ಬ್ಯುಸಿ ಇದ್ರಲ್ಲ, ಆ ಟೈಮಲ್ಲೇ ಅವರು ಪ್ರಾಣ ಕಳೆದುಕೊಂಡ್ರು ದೇವಸ್ಥಾನದಲ್ಲಿ. ಎಂಥ ಸಾವಲ್ವಾ? ಸೊ ಇದನ್ನು ಕೇಳಿ ನನಗೂ ಬೇಜಾರಾಯಿತು. ಸೊ ಈ ಸೀನ್ ನಡೆಯೋದು ಇಲ್ಲೇನೆ.
ಮಿಸ್ಟರ್, ನಿಮ್ ಬಿಹೇವಿಯರ್ ಸ್ವಲ್ಪನೂ ಸರಿ ಇಲ್ಲ. ಬೇಕು ಅಂತ ನನ್ನ ಫಾಲೋ ಮಾಡ್ತಿದ್ದೀರಾ? ಮತ್ತೆ ಯಾವತ್ತಾದ್ರೂ ಹೀಗ್ ಮಾಡಿದ್ರೆ.
ಹೀಗೆ ಹೀರೋಯಿನ್ ಅವರು ಆವಾಜ್ ಹಾಕೋದು ಇಲ್ಲೇನೆ, ಇದೇ ಭಾಗದಲ್ಲೇ ನೋಡಿ. ಆ ಕಡೆಯಿಂದ ತಾರಾ ಮೇಡಮ್ ಅವರು ಬರ್ತಾರೆ, ಈ ಕಡೆಯಿಂದ ರವಿಚಂದ್ರನ್ ಅವರು ಹೀರೋಯಿನ್ ಕೈಯಲ್ಲಿ ಬೈಸ್ಕೊತಾ ಇರ್ತಾರೆ. ಈ ಸೀನೆಲ್ಲ ನಡೆಯೋದು ಇಲ್ಲೇನೆ ಅನ್ನೋದಕ್ಕೆ ಇದು ಸಾಕ್ಷಿ. ಈ ದೇವಸ್ಥಾನ ಇರೋದು ನಾನು ಆಗಲೇ ಹೇಳ್ದಂಗೆ ಬನಶಂಕರಿಲಿ ಒಂದು ಅದ್ಭುತವಾಗಿದೆ ಜಾಗ. ಏನಂದ್ರೆ ಒಂದು ಅಟ್ಮಾಸ್ಫಿಯರೇ ಒಂದು ಸೂಪರ್ ಆಗಿದೆ ಅಂತ ಹೇಳ್ಬೋದು. ನೀವು ಬನ್ನಿ, ಬನಶಂಕರಿ ಮೆಟ್ರೋಲಿ ಇಳ್ಕೊಂಡ್ರೆ ಅಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ ಅಷ್ಟೇ. ಸೊ ಬನ್ನಿ ನೋಡಿ, ಅದ್ಭುತವಾಗಿದೆ. ಕೈ ಮುಗಿದು ಮಂಜುನಾಥನ್ಗೆ, ಗಣೇಶನ್ಗೆ, ಹಾಗೆ ಅಮ್ಮನವ್ರಿಗೆ ಕೈ ಮುಗಿದು ಹೋಗ್ಬೋದು. ನೆಕ್ಸ್ಟ್ ಸೀನು ಮತ್ತೊಂದು ಐಕಾನಿಕ್ ಸೀನು, ಫೈಟಿಂಗ್ ಸೀನು. ನಾನು ಅದನ್ನು ತೋರಿಸ್ತೀನಿ, ನಮ್ಮ ವಿಷ್ಣು ಮತ್ತು ರವಿಚಂದ್ರನ್ ಅವ್ರದ್ದು. ಈ ಐಕಾನಿಕ್ ಸೀನ್ ನಡೆಯೋದು ಇದೇ ಜಾಗದಲ್ಲಿ. ಇದು ಯಾವ ಜಾಗ, ಎಲ್ಲಿದೆ, ಇದೆಲ್ಲ ಇನ್ಫಾರ್ಮೇಷನ್ನ ಹೇಳಬೇಕಂದ್ರೆ ನೀವು ನಾಳೆವರೆಗೆ ಕಾಯಲೇಬೇಕು. ನಾಳೆ ಇದರ ಮುಂದುವರೆದ ಭಾಗ. ಹಾಗೆ ನಮ್ಮ ವಿಷ್ಣು ಮತ್ತು ರವಿಚಂದ್ರನ್ ಅವರು ಫೈಟಿಂಗ್ ಮಾಡ್ತಾರಲ್ಲ, ಆ ಸೀನ್ ನಡೆದಿರೋದೆಲ್ಲ ಇದೇ ಕ್ಯಾಂಪಸ್, ಈ ಕಾಂಪೌಂಡ್ ಒಳಗಡೆನೆ. ಎಲ್ಲೆಲ್ಲಿ ಏನೇನಾಗಿದೆ ಇದೆಲ್ಲವನ್ನ ನಾನು ನಿಮಗೆ ತೋರಿಸ್ತೀನಿ ನಾಳಿನ ಎಪಿಸೋಡಲ್ಲಿ. ದಯವಿಟ್ಟು ನಾಳೆ ಮಿಸ್ ಮಾಡದೆ ನೋಡಿ. ಹೇಗಿತ್ತು ಈ ವಿಡಿಯೋ? ನೀವೇನಾದರೂ ಈ ವಿಡಿಯೋನ ಎಂಜಾಯ್ ಮಾಡಿದರೆ ದಯವಿಟ್ಟು ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಶೇರ್ ಮಾಡಿ 90s kids ಜೊತೆಗೆ. ನಿಮಗೇನಾದರೂ ನನ್ನ ವರ್ಕ್ ಇಷ್ಟ ಆಗ್ತಾಯಿತ್ತು ಅಂದರೆ ಸೂಪರ್ thanks ಕೊಡ್ಬೋದು. ಕೆಳಗಡೆ ಶೇರ್, ಶೇರ್ ಪಕ್ಕ ರಿಮಿಕ್ಸ್, ರಿಮಿಕ್ಸ್ ಪಕ್ಕ ಸೂಪರ್ thanks option ಇದೆ. ನೀವು ನನಗೆ thanks ಹೇಳ್ಬೋದು ಅಂತ ಹೇಳ್ತಾ ಮುಂದಿನ ಸಿನಿಮಾ ಯಾವ್ದು ಮಾಡಬೇಕು ಅಂತಲೂ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ರೋಚಕವಾದ ಮತ್ತು ಸೂಪರ್ ಡೂಪರ್ ಸಿನಿಮಾದೊಂದಿಗೆ ಮತ್ತೆ ನಿಮ್ಮ ಎದುರುಗಡೆ ಬರ್ತೀನಿ. ಮುಂದಿನ ಎಪಿಸೋಡ್ ಯಾವ್ದು ಗೊತ್ತಾ? A cinema. A ಸಿನಿಮಾದಲ್ಲಿ ಗಣೇಶನ ಬಾವಿಗೆ ಎಸೆಯೋದು, ಹಾಗೇನೆ ಒಂದು ಐಕಾನಿಕ್ ಸೀನ್ ಇದೆ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ. ಈ ಸೀನ್ ನಡೆಯೋ ಜಾಗಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.